A one TV news ವೀಕ್ಷಕರಿಗೆ ಸ್ವಾಗತ. ತ್ಯಾಗ ಮುಖ್ಯವೆಂದು ನಂಬಿದ ಪ್ರಾಮಾಣಿಕ ವ್ಯಕ್ತಿತ್ವ ಹೊಂದಿದ ಟಿ.ಎನ್.ರಾಜಗೋಪಾಲ್, ಧರ್ಮಾಧಿಕಾರಿ ಡಾಕ್ಟರ್ ಎಂ.ಆರ್.ಜಯರಾಮ್. ರೈತರ, ಬಡವರ, ಬಲಹೀನರ ಸರ್ವರ ಪರವಾಗಿರುವಂತಹ ಜನಪರ ಕಾರ್ಯಗಳನ್ನು ಮಾಡಿದಂತಹ ಹಾಗೂ ಸಿ ಬೈರೇಗೌಡರ ಗರಡಿಯಲ್ಲಿ ಪಳಗಿದಂತಹ ಮಹಾನ್ ನಾಯಕ ಟಿ.ಎನ್.ರಾಜಗೋಪಾಲ್ ರವರು ಆಗಿದ್ದಾರೆ ಎಂದು ಜೆಡಿಎಸ್ ರಾಜ್ಯ ಕೋರ್ ಕಮಿಟಿಯ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ನುಡಿದರು. ತಾಲೂಕಿನ ತಳಗವಾರದಲ್ಲಿ ನಡೆದಂತಹ ಟಿ.ಎನ್.ರಾಜಗೋಪಾಲ್ ರವರ ಜೀವನಗಾಥೆ ಕೃತಿ ಲೋಕಾರ್ಪಣೆಯಲ್ಲಿ ಭಾಗವಹಿಸಿ ಮಾತನಾಡಿ, ಟಿ.ಎನ್.ರಾಜಗೋಪಾಲ್ ರವರು ರೈತರಿಗೆ, ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಎಂಬ ಮಹಾದಂಬಲದೊಂದಿಗೆ ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಎಲ್ಲರನ್ನೂ ಸಮ ಸಮಾಜದಲ್ಲಿ ಕಂಡ ಅಜರಾಮರ ಅಜಾತಶತ್ರುವಾಗಿದ್ದವರು ಎಂದರು. ನನ್ನ ಹಾಗೂ ರಾಜಣ್ಣನವರ ಸಂಬಂಧ ಹದಿನೈದು ವರ್ಷಗಳಷ್ಟು ಹಳೆಯದಾಗಿದ್ದು, ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ತಾಲೂಕು ಪಂಚಾಯಿತಿ ಸದಸ್ಯ ಹಾಗೂ ಅಧ್ಯಕ್ಷರು ಆಗಿ, ಮಿಲ್ಕ್ ಯೂನಿಯನ್ ಮತ್ತು ಕೋಮುಲ್ನಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರು ಆಗಿ ಕೆಲಸ ನಿರ್ವಹಿಸಿ ಹಾಲು ಉತ್ಪಾದಕರಿಗೆ ಬೇರೆ ಬೇರೆ ಒಕ್ಕೂಟಗಳಿಗೆ ಪ್ರವಾಸವನ್ನು ಕರೆದುಕೊಂಡು ಹೋಗಿ ಅಲ್ಲಿ ಹಾಲು ಉತ್ಪಾದಕರ ವಿಧಾನಗಳನ್ನು ಪರಿಚಯಿಸಿ ಅದನ್ನು ತಮ್ಮಲ್ಲೂ ಅಳವಡಿಸಿಕೊಳ್ಳುವಂತೆ ಮಾಡಿದ್ದು ಮಾತ್ರವಲ್ಲದೆ, ಹೈನುಗಾರಿಕೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಲು ಕರೆಯುವ ಯಂತ್ರಗಳನ್ನು ಸ್ಥಳೀಯ ಡೈರಿಯಲ್ಲಿ ಅಳವಡಿಸಿ ಇತರೆ ಡೈರಿಗೆ ಮಾದರಿಯಾದರು. ಸಹಕಾರ ಕ್ಷೇತ್ರವಾದ ಹೈನುಗಾರಿಕೆ ಮತ್ತು ಕ್ಷೀರಕ್ರಾಂತಿಯನ್ನು ಉಂಟು ಮಾಡಿದವರು ಹಾಗೂ ನಂದಿನಿ ಉತ್ಪನ್ನಗಳನ್ನು ದೇಶ ವಿದೇಶಕ್ಕೆ ಪರಿಚಯಿಸಿದವರು ಹಾಗೂ ಟೆಟ್ರಾ ಪ್ಯಾಕ್ ಮೂಲಕ ಹಾಲು ಹಲವು ದಿನಗಳ ಕಾಲ ಕೆಡದಂತೆ ದಾಸ್ತಾನು ಮಾಡುವ ವಿಧಾನವನ್ನು ಪರಿಚಯಿಸಿದ್ದವರು ಎಂದರು. ಪ್ರಾಮಾಣಿಕ, ಪಾರದರ್ಶಕವಾಗಿ ಆಡಳಿತದ ಕನ್ನಡಿಯಾಗಿದ್ದ ಮಹಾನ್ ನಾಯಕರಾಗಿದ್ದ ಇವರು ಬಡವರ ಬಗ್ಗೆ ಅನುಕಂಪ, ಕಳಕಳಿ ಇತ್ತು. ಅಧಿಕಾರ ಹಣಕ್ಕಾಗಿ ಆಸೆ ಪಡುವಂತಹ ವ್ಯಕ್ತಿಯಾಗಿರಲಿಲ್ಲ. ತಾತಯ್ಯನವರ ಪರಮ ಭಕ್ತರು ಆಗಿದ್ದರು ಎಂದರು. ಶ್ರೀ ಕ್ಷೇತ್ರ ಕೈವಾರ ಧರ್ಮಾಧಿಕಾರಿ ಡಾಕ್ಟರ್ ಎಂಆರ್ ಜಯರಾಮ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮನುಷ್ಯನಿಗೆ ಎರಡು ಮುಖಗಳು ಇರುತ್ತವೆ. ಅಂತರಂಗ ಬಹಿರಂಗ ವ್ಯಕ್ತಿತ್ವಗಳು ಇರುತ್ತವೆ. ಅಂತರಂಗದಿಂದ ಮಾಡುವಂತಹ ಪ್ರತಿಯೊಂದು ಕೆಲಸವೂ ಧೀಮಂತವಾಗಿರುತ್ತದೆ ಹಾಗೂ ಸಮ ಸಮಾಜದ ಒಳಿತಿಗಾಗಿ ರೂಪುಗೊಳ್ಳುವಂತಹವಾಗಿರುತ್ತದೆ ಎಂದರು. ವ್ಯಕ್ತಿಯ ಕುಟುಂಬ ಮತ್ತು ಮನೆತನದಿಂದಲೂ ವ್ಯಕ್ತಿಗೆ ಶಕ್ತಿ ಮತ್ತು ಅಂಶಗಳು ಲಭಿಸುತ್ತವೆ. ಅಂತಹ ಮನೆತನದಿಂದ ಬಂದ ಟಿ.ಎನ್.ರಾಜಗೋಪಾಲ್ ಅಂತಹ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿಯಾಗಿದ್ದಾರೆ ಎಂದರು. ಕಲ್ವಮಂಜರಿ ಗೋಪಾಲಗೌಡ ಟಿ.ಎನ್.ರಾಜಗೋಪಾಲ್ರ ಜೀವನಗಾಥೆಯ ಸಾರಾಂಶವನ್ನು ಸಂಕ್ಷಿಪ್ತವಾಗಿ ತಿಳಿಸಿದರು. ಕೃತಿ ರಚನಾಕಾರ ಟಿವಿ ನಾಗರಾಜಗೌಡ ಪ್ರಾಸ್ತಾವಿಕ ನುಡಿಯನ್ನು ನುಡಿದರು. ಟಿ ಆನಂದ್ ಮತ್ತು ತಂಡದವರಿಂದ ವಿವಿಧ ಕೀರ್ತನೆಗಳನ್ನು ಹಾಡಿ ಅರ್ಥೈಸಿ ನೆರೆದಿದ್ದವರಿಗೆ ಬಾಳ ಸಾಂಗತ್ಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತ ಕುರುಟಹಳ್ಳಿ ರಾಧಾಕೃಷ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶೇಖ್ ಮೌಲಾ, ಸಂತೆಕಲ್ಲಹಳ್ಳಿ ಗೋವಿಂದಗೌಡ, ಸುಬ್ಬಾರೆಡ್ಡಿ, ಬನಹಳ್ಳಿ ರವಿ, ಗೋಪಾಲರೆಡ್ಡಿ, ತಲಗವಾರ ಆನಂದ್, ನಗರಸಭಾ ಮಾಜಿ ಸದಸ್ಯ ವೆಂಕಟರಮಣಪ್ಪ, ಅಂಕಾಲಮಡಗು ಕೃಷ್ಣಮೂರ್ತಿ, ಸಂತೆಕಲ್ಲಹಳ್ಳಿ ಪ್ರಭಾಕರ್, ಪ್ರತಾಪ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಅಭಿಮಾನಿಗಳು, ಗ್ರಾಮಸ್ಥರು ಉಪಸ್ಥಿತರು ಇದ್ದರು.
ಮತ್ತು ಅದರ ವಿಶೇಷವಾಗಿ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಮತ್ತೆ ಸಹಕಾರ ಸಂಘದಲ್ಲಿ ಸಾಕಷ್ಟು ಪರಿಣಿತರು, ಒಂದು ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ಬಹುಶಃ ಅವರು ಮಿಲ್ಕ್ ಯೂನಿಯನ್ ಅಲ್ಲಿ ಕೂಡ ಬಹಳ ಕ್ರಾಂತಿಯನ್ನ ಮಾಡಿರ್ತಕ್ಕಂಥವ್ರು. ಮಿಲ್ಕ್ ಯೂನಿಯನ್ ಅಲ್ಲಿ ಬಹುಶಃ ಈ ಕ್ಷೇತ್ರದಲ್ಲಿ, ಈ ಗ್ರಾಮದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣವರು ಇದೇ ಗ್ರಾಮದಲ್ಲಿ ಮದುವೆಯಾಗಿ ಅವರು ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಮೊದಲನೇ ಸಹಿ ಹಾಕಿದ್ದು ಯಾರಿಗೆ ಅಂತ ಹೇಳಿದ್ರೆ ಅದು ರಾಜಗೋಪಾಲಣ್ಣವರ ವಿಚಾರದಲ್ಲಿ. ಯಾಕಂದ್ರೆ ಕೋಮುಲ್ ಇದರಲ್ಲಿ ಅಧ್ಯಕ್ಷರಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಮೊದಲನೇ ಸಹಿ ಕುಮಾರಣ್ಣವರು ಹಾಕಿರ್ತಕ್ಕಂಥದ್ದು. ಅಂದ್ರೆ ಕುಮಾರಣ್ಣವ್ರಿಗೂ ಗೊತ್ತಿತ್ತು ಅವರು ಯಾವ ರೀತಿ ಒಂದು ಕೆಲಸ ಮಾಡಬೇಕಾದ್ರೆ ಎಷ್ಟು ಬದ್ಧತೆ ಇತ್ತು, ಜನರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು, ಯಾ ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅನ್ನುವಂಥದ್ದು ಎಷ್ಟು ಕಳಕಳಿ ಇತ್ತು ಅಂತ ಹೇಳಿದ್ರೆ ಆ ಒಂದು ಕೋಮುಲ್ ಇದರಲ್ಲಿ ವಿಚಾರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಆ ಹಾಲು ಒಕ್ಕೂಟ ಕೇಂದ್ರಗಳಿಗೆ ಆ ನಿರ್ದೇಶಕರನ್ನ ಕರ್ಕೊಂಡು, ಅಧ್ಯಕ್ಷರಾಗಿ ನಿರ್ದೇಶಕರನ್ನ ಕರ್ಕೊಂಡು ಅಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದೆ, ನಾವು ಏನ್ ಮಾಡ್ಬೇಕು, ಮತ್ತೆ ಅದು ಅದೇ ತರ ನಾವು ಮುಂದುವರಿಸ್ಬೇಕಾ ಅಥವಾ ಅದು ಬೇರೆ ರೀತಿಯಲ್ಲಿ ನಾವು ಅದನ್ನ ಒಂದು ಕ್ರಾಂತಿ ಅಂದ್ರೆ ಜನ ಮೆಚ್ಚುವಂತ ಕೆಲಸಗಳನ್ನ ನಾವು ಮಾಡಬೇಕು ಅನ್ನುವಂತ ಪ್ರವಾಸಗಳನ್ನ ಮಾಡಿ ಅಲ್ಲಿ ಯಾವ್ಯಾವ ರೀತಿ ಏನು ವಿದೇಶಕ್ಕೆ ಯಾವ ಉತ್ಪನ್ನಗಳು ಹೋಗ್ತಾ ಇದೆ, ನಾವೇನು ಮಾಡಬೇಕು ಅಂದ್ರೆ ಒಂದು ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಆ ಒಂದು ಮಿಲ್ಕ್ ಯೂನಿಯನ್ ಅಲ್ಲಿ ರಾಜಗೋಪಾಲಣ್ಣವರು. ರಾಜಗೋಪಾಲಣ್ಣವರ ಒಂದು ಸೇವೆ ಅಪಾರವಾಗಿರ್ತಕ್ಕಂಥದ್ದು. ಅವರು ನಾನು ಈ ಕ್ಷೇತ್ರದಲ್ಲಿ ಬಂದ ನಂತರ, ನಾನು ಬೆಂಗಳೂರಿನಿಂದ ಬಂದಿದ್ದೆ, ನಾನು ಯಾರು ಏನು ಅನ್ನುವಂಥದ್ದು ಅವ್ರಿಗೆ ಏನೂ ಗೊತ್ತಿರಲಿಲ್ಲ. ಆದ್ರೆ ಆ ಒಂದು ಕುಟುಂಬದ ವಿರುದ್ಧ ನಾವು ಹೋರಾಡಿ ನಾವಿಲ್ಲಿ ಮೂರು ಸಾರಿ ಸೋತಿದ್ದೀವಿ, ಇಲ್ಲಿ ಗೆಲ್ಲಲೇಬೇಕು ಅಂತ ಹೇಳಿ ಒಂದು ಪಣವನ್ನ ತೊಟ್ಟು ನಿಜವಾಗ್ಲೂ ಕೂಡ ನನ್ನ ಮೊದಲನೇ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದಂತ ಚುನಾವಣೆಯಲ್ಲಿ ಮೊದಲನೇ ಗೆಲುವಿಗೆ ಅಪಾರವಾಗಿ ಶ್ರಮಿಸಿ ನನ್ನ ಶಾಸಕರಾಗಂತ ಶಾಸಕರಾಗ್ಲಿಕ್ಕೆ ಮಾಡಿರ್ತಕ್ಕಂಥ ರಾಜಗೋಪಾಲಣ್ಣವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಅವಿಸ್ಮರಣೀಯವಾದಂಥದ್ದು. ನಾನು ಶಾಸಕರಾದ ನಂತರ ಅವ್ರಿಗೆ ಯಾವ ರೀತಿ ಅಂತಂದ್ರೆ, ಜನಗಳಿಗೆ ಏನಾದ್ರೂ ಒಂದು ಕೆಲಸ ಕಾರ್ಯಗಳಾಗ್ಬೇಕು ಅಂತ ಹೇಳಿದ್ರೆ ನನ್ನ ಮೇಲೆ ಎಷ್ಟೋ ಸಾರಿ ಬೇಸರನು ಮಾಡ್ಕೊಂಡಿದ್ದಾರೆ, ಗಲಾಟೆನೂ ಮಾಡ್ತಾ ಇದ್ರು. ನಾನು ಏನಾದ್ರೂ ಬಂದು ನನಗೆ ಹೇಳಿದಾಗ, ನಾನು ಇಂಥ ಕೆಲಸ ಆಗ್ಬೇಕು ಇಂಥ ಅಧಿಕಾರಿಯಿಂದ ಅಂತ ಹೇಳಿದಾಗ, ನಾನು ಅಧಿಕಾರ ನಾನು ಯಾಕೆಂದ್ರೆ ಹೇಳುತ್ತೆ ಮುಂದಿನ ಶತಶತಮಾನಗಳು ಕೂಡ ಮತ್ತೆ ಮುಂದಿನ ಪೀಳಿಗೆಯಲ್ಲಿ ಯಾರ್ಯಾರು ಹುಟ್ಟಿ ಬೆಳೆದು ಬಂದಿರ್ತಾರೆ, ಇಂಥ ಗ್ರಾಮದಲ್ಲಿ ರಾಜಗೋಪಾಲಣ್ಣವರು ಇದ್ರು, ರೈತರ ಒಂದು ಸೇವಾ ಕ್ಷೇತ್ರದಲ್ಲಿ ಇರ್ಬೋದು, ರೇಷ್ಮೆ ಬೆಳೆಗಾರರ ವಿಚಾರದಲ್ಲಿ ಇರ್ಬೋದು, ಕೃಷಿ ವಿಚಾರದಲ್ಲಿ ಇರ್ಬೋದು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಇಲ್ಲಿ ಯಾವ ರೀತಿ ರೈತರಿಗೆ ಸಲಕರಣೆಗಳನ್ನು ಕೊಡಬೇಕು, ಅವರಿಗೆ ಆ ಸೌಲಭ್ಯಗಳನ್ನು ಕೊಡಬೇಕು, ಅವರ ಅನುಕೂಲಗಳನ್ನ ಮಾಡಬೇಕು ಮತ್ತು ಜಿಲ್ಲಾ ಒಕ್ಕೂಟದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡಬೇಕು, ಇವೆಲ್ಲವನ್ನ ತೋರಿಸಿ ಅವರ ಕೊಡುಗೆಗಳನ್ನ ಬಿಟ್ಟು ಹೋಗಿರ್ತಕ್ಕಂಥವ್ರು ರಾಜಗೋಪಾಲ್ ಅಣ್ಣವರು. ಬಹುಶಃ ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು ಇನ್ನೊಂದು ಐವತ್ತು ವರ್ಷ ಹೇಳ್ಬಹುದು, ಆನಂತರ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಹುಶಃ ಮುಂದಿನ ಶತಮಾನದಲ್ಲಿ ಇಂಥ ಗ್ರಾಮದಲ್ಲಿ ಇಂಥವ್ರು ಒಬ್ರು ಇದ್ರು ಅನ್ನೋದಕ್ಕೆ ಈ ಪುಸ್ತಕ ಸಾಕ್ಷಿಯಾಗಿರುತ್ತೆ. ಈ ಪುಸ್ತಕ ಹೇಳುತ್ತೆ, ಇನ್ನು ನೂರಾರು ವರ್ಷಗಳು ಈ ಪುಸ್ತಕ ಹೇಳುತ್ತೆ. ರಾಜಗೋಪಾಲಣ್ಣವ್ರು ಯಾರು, ಅವ್ರು ಏನ್ ಮಾಡಿದ್ರು ಅನ್ನುವಂಥದ್ದನ್ನ ಈ ಪುಸ್ತಕ ಹೇಳುತ್ತೆ. ಹಾಗಾಗಿ.
ಬೆಳೆಸಿದ್ದಾನೆ ಅಂತಕ್ಕಂಥದ್ದು ಹೇಳಬೇಕಾಗಿದ್ರೆ ಪರಿಪೂರ್ಣವಾಗಿ ನಾವು ಚಿಂತನೆ ಮಾಡಿದ್ರೆ ಅಂತರಂಗ ಏನು, ಬಹಿರಂಗ ಏನು ಅಂತ ಎರಡೂ ನೋಡಬೇಕು. ನೋಡಿದಾಗ ಅವನ ವ್ಯಕ್ತಿತ್ವ ನಿಜವಾದಂಥ ವ್ಯಕ್ತಿತ್ವ ಬೆಳೀತದೆ. ರಾಜಗೋಪಾಲ್ ಅವರ ಪರಿಪೂರ್ಣವಾಗಿ ನಾನು, ಯಾಕಂದ್ರೆ ಮೂವತ್ತು ವರ್ಷದಿಂದ ನಾನು ಅವನು ಕಂಡಿದ್ದೇನೆ. ಮತ್ತು ಅವ್ರ ತಂದೆಯವರು ಕೂಡ ಅವರ ಕ್ಷೇತ್ರಕ್ಕೆ ಅವರು ಸದಸ್ಯರಾಗಿದ್ದರು. ನಮ್ಮ ತಂದೆಯವ್ರ ಜೊತೆಗೆ ಅವರು ಕೆಲಸವನ್ನು ಮಾಡಿದ್ದಾರೆ, ತಾತವ್ರ ಸೇವೆಯನ್ನು ಮಾಡಿದ್ದಾರೆ. ರಾಜಗೋಪಾಲ್ ಅವ್ರ ತಂದೆ ಮತ್ತು ನಮ್ಮ ತಂದೆಯವರು ಇಬ್ರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ರಾಜಗೋಪಾಲ್ ಅವರು ರಾಜಕೀಯದಲ್ಲಿ ಇದ್ರೂ ಕೂಡ ನಾನು ಇಲ್ಲಿ ಆ ತಾತವ್ರ ಸೇವೆಗೆ ಯಾವತ್ತು ಬಂದಿದ್ದೇನೋ ಆವತ್ತಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಅವರ ಒಂದು ವ್ಯಕ್ತಿತ್ವ ನಾನು ನಾನು ನೋಡ್ದಂಗೆ ಏನಾದರೂ ಒಂದು ಶಕ್ತಿ ಬರಬೇಕಾಗಿದ್ರೆ ಮನೆತನದಲ್ಲಿ ಬರ್ಬೇಕು. ಆ ಒಂದು ಮನೆತನದ ಒಂದು ಶಕ್ತಿ ಇದೆ. ಎಲ್ಲ ಮನೆತನವೂ ಒಂದೇ ಥರ ಆಗುವುದಿಲ್ಲ. ಧಾರ್ಮಿಕವಾಗಿ ಆ ಚಿಂತನೆ ಮಾಡುವಂಥ ಮನೆತನ ಏನಿರ್ತದೆ, ಆ ಮನೆತನದ ವಿಚಾರಗಳೇ ಬೇರೆ. ಬೇರೆ ಪರಮ ಭಕ್ತರು, ತಾತಯ್ಯನವರ ಪರಮ ಭಕ್ತರು, ಅವರನ್ನ ನಂಬಿರ್ತಕ್ಕಂಥವ್ರು, ಸದಾ ಕಾಲ ಅವರನ್ನ ಈ ಒಂದು ಅವರು ಅವ್ರು ಬರತಕ್ಕಂಥ ಕೀರ್ತನೆಗಳನ್ನ ಹಾಡಿ ಸಂತೋಷದಿಂದ ಇರತಕ್ಕಂಥವ್ರು ಅವರು ನಾನು ಕಂಡಿದ್ದೇನೆ. ತದನಂತರ ಆ ವಂಶ ಬರಬೇಕಲ್ಲ, ಆ ಅಂಶ ರಾಜಗೋಪಾಲ್ ಅವರು ಬಂದಿದೆ. ಏನು ಪರಿಣಾಮ? ಅದು ತ್ಯಾಗದ ಜೀವ. ಇಹಲೋಕದಲ್ಲಿ ತ್ಯಾಗದ ಜೀವ, ತ್ಯಾಗವನ್ನ ಮಾಡ್ಕೊಂಡು ಬಂದ್ರು. ತ್ಯಾಗ ಅಂದ್ರೆ ಯಾವಾಗ ನಾವು ತ್ಯಾಗ ಅಂತ ಹೇಳ್ತೇವೆ? ಯಾವಾಗ ಸಮಾಜದಲ್ಲಿ ಸಮಭಾವನೆಯಿಂದ ಯಾರು ನೋಡ್ತಾರೋ, ಸಾಮರಸ್ಯದಿಂದ ಯಾರು ಅದನ್ನ ನಂಬಿದಾರೋ, ಅವರು ತ್ಯಾಗದ ಜೀವ. ಅವರಿಗೆ ಹಣ, ಅಧಿಕಾರ ಮುಖ್ಯವಲ್ಲ, ತ್ಯಾಗವೇ ಒಂದು ಮುಖ್ಯಸ್ಥ ಸ್ಥಳ. ಇವತ್ತು ಈಗಿನ ಕಾಲದಲ್ಲಿ ಇದ್ರ ಬಗ್ಗೆ ಜಾಸ್ತಿ ಇವತ್ತು ಆಯ್ತಪ್ಪ, ನಾಳೆ ಬೆಳಿಗ್ಗೆ ಮರ್ತು ಬಿಡ್ತಾರೆ. ಆದರೆ ಇನ್ನೊಂದು ಲೋಕ ಇದೆಯಲ್ಲ, ಅದು ಮರೆಯೋದಿಲ್ಲ. ಆ ಆ ಒಂದು ಲೋಕ ಏನಿದೆ, ಯಾರು ಅದರ ಬಗ್ಗೆ ಚಿಂತನೆ ಮಾಡಿ ಆ ಒಂದು ಅಂಶವನ್ನ ಸ್ವೀಕಾರ ಮಾಡಿ ಅವರು ಈ ಲೋಕದಲ್ಲಿ ಏನು ತ್ಯಾಗವನ್ನು ಮಾಡಿದ್ದಾರೆ ಅದೆಲ್ಲವನ್ನೂ ಕೂಡ ಅವ್ರು ಇಲ್ಲದೆ ಇಲ್ಲೇ ಇಲ್ಲಿ ಇಲ್ಲದೆ ಇದ್ರೂ ಕೂಡ.